Nelamangala ನಗರದ ಟಿಎಪಿಸಿಎಂಎಸ್ನ ನೂತನ ಅಧ್ಯಕ್ಷರಾಗಿ ಬಸವನಹಳ್ಳಿ ನರಸಿಂಹಮೂರ್ತಿ ಅವರು ಇಂದು ಅಧಿಕಾರ ಸ್ವೀಕರಿಸಿದ್ದಾರೆ. ಇಂದು ನಡೆದಂತಹ ಅವಿರೋಧ ಆಯ್ಕೆಯಲ್ಲಿ ಇವರನ್ನು ಆಯ್ಕೆ ಮಾಡಿದ್ದು, ಬಂದಂತಹ ಸ್ನೇಹಿತರು ಹೂವಿನ ಮಾಲೆ ಹಾಕುವುದರ ಮೂಲಕ ಅವರನ್ನು ಎಲ್ಲ ಸದಸ್ಯರು ಅಭಿನಂದಿಸಲಾಯಿತು. ಅಭಿವೃದ್ಧಿ ಕುರಿತಾಗಿ ಪತ್ರಕಾರರಲ್ಲಿ ಅವರು ಕೆಲವು ಮಾತುಗಳನ್ನು ಹಂಚಿಕೊಂಡರು.
ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಇಂದು 20-8-2024ರಂದು ನಡೆದ ಚುನಾವಣೆಯಲ್ಲಿ ನೆಲಮಂಗಲ ತಾಲೂಕಿನ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರ ಸಹಕಾರದಿಂದ ಮತ್ತು ನೆಲಮಂಗಲ ಖ್ಯಾತ ವಕೀಲರು, ಹಿರಿಯ ಸಹಕಾರಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು ಆದ KKM ಸಾಹೇಬ್ರವರೇ ಮತ್ತು ಇನ್ನೋರ್ವ ಖ್ಯಾತ ವಕೀಲರು, ಸಹಕಾರಿ ಧುರೀಣರು, ನೆಲಮಂಗಲ ಬಗರ್ ಹುಕುಂ ಕಮಿಟಿಯ ನೂತನ ಸದಸ್ಯರು ಹನುಮಂತೇಗೌಡರು, ಇವರೆಲ್ಲರ ಸಹಕಾರದಿಂದ ಮತ್ತು ನೆಲಮಂಗಲ ಟಿಎಪಿಸಿಎಂಎಸ್ನ ಪ್ರಭಾರ ಅಧ್ಯಕ್ಷರು ವೀರಮಾರೇಗೌಡರು ಮತ್ತು ಹಾಗೆ ಎಲ್ಲ ನಮ್ಮ ಸಂಘದ ಗೌರವಾನ್ವಿತ ನಿರ್ದೇಶಕರುಗಳು, ಇವರೆಲ್ಲರ ಸಹಕಾರದಿಂದ ಇವತ್ತು ನೆಲಮಂಗಲ ಟಿಎಪಿಸಿಎಂಎಸ್ನ ಅಧ್ಯಕ್ಷರ ಚುನಾವಣೆಯಲ್ಲಿ ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ ತಮ್ಮೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಒಂದು ಸಹಕಾರ ಕ್ಷೇತ್ರ ಇದಕ್ಕೆ ಯಾವುದೇ ಪಕ್ಷ ಪಾರ್ಟಿ ಇಲ್ಲ. ಅವತ್ತಿಂದನೂ ನಮ್ಮ KKM ಸಾಹೇಬ್ರವರ ಮುಂದಾಳತ್ವದಲ್ಲಿ ಯಾವುದೇ ರಾಜಕೀಯ ನಂಟು ಇಲ್ಲದೇ ನಡ್ಕೊಂಡ್ಬಂದಂಥ ಒಂದು ಕ್ಷೇತ್ರ. ಈ ಕ್ಷೇತ್ರಕ್ಕೆ ಉದಾಹರಣೆ ಕೊಟ್ಟು ಹೇಳೋದಾದರೆ, 2020ರಲ್ಲಿ ನಡೆದಂಥ ನೆಲಮಂಗಲ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಹಕಾರ ಸಂಘದ ಚುನಾವಣೆಯಲ್ಲಿ ಮೊದಲ ಬಾರಿಗೆ JDSನ ಗುರುಪ್ರಕಾಶ್ ಅವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿತ್ತು. ಅದೇ ನಮ್ಮ KKM ಸಾಹೇಬ್ರವರ ನಿಯೋಗದ ಒಂದು ಮುಂದಾಳತ್ವದಲ್ಲಿ. ತದನಂತರ ಅದೇ JDSನ ಸೋಂಪುರ ಹೋಬಳಿ ಬ್ಲಾಕ್ ಅಧ್ಯಕ್ಷರವರ ಪತ್ನಿಯವರಾದಂಥ ಶ್ರೀ ಮಂಜುಳಾ ಅವರನ್ನು ಆಯ್ಕೆ ಮಾಡಿತ್ತು. ಅದಾದ ನಂತರ ಈಗ ಕಾಂಗ್ರೆಸ್ನವನಾದ ನನ್ನನ್ನು ಈಗ ಸಹ ಇದಕ್ಕೆ ಆಯ್ಕೆ ಮಾಡಿದ್ದಾರೆ. ಮುಂದಿನ ಅವಧಿಗೆ ಶ್ರೀಯುತ ಪಿಳ್ಳಪ್ಪನವರನ್ನು ಹಾಗೆ ನಾಗಭೂಷಣನವರನ್ನು ಮತ್ತೆ ನಿಮ್ಮನ್ನು ಅಧ್ಯಕ್ಷ ಮಾಡ್ತೀನಿ ಅಂತೇಳಿ ಏನು ಈಗಾಗಲೇ ಮಾತು ಕೊಟ್ಟಿದ್ದಾರೆ. ಈ ಒಂದು ಸಹಕಾರ ಕ್ಷೇತ್ರ ಅದೇ ರೀತಿ ಮುಂದೆನೂ ನಡೆಯುತ್ತೆ. ಇವತ್ತು ಅದೇ ರೀತಿ ನಡ್ಕೊಂಡು ಹೋಗ್ತಾಯಿದೆ, ಮುಂದೆನೂ ಅದೇ ರೀತಿ ನಡೆಯುತ್ತೆ. ಅದನ್ನು ಅಭಿವೃದ್ಧಿ ನಾವು ಕೊಂಡೊಯ್ತೀವಿ. ಮತ್ತು ರೈತರ ಯಾವುದೇ ಸಮಸ್ಯೆ ನಮ್ಮ ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿಯಿಂದ ಆಗುವಂಥ ಯಾವುದೇ ಸಹಾಯ ಸಹಕಾರ ಇದ್ದರೂ ನಾವು ಖಂಡಿತ ನೀಡ್ತೀವಿ. ಮತ್ತು ಎಲ್ಲ ನಮ್ಮ ನಾಯಕರಿಗೆ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸಿ, ನಮಗೆ ಸಹಕರಿಸಿದ ಎಲ್ಲರಿಗೂ ನಾನು ಶುಭಾಶಯಗಳನ್ನು ಹೇಳ್ತೀನಿ.
ಅನೇಕ ಅಭಿವೃದ್ಧಿಗಳ ಜೊತೆ ನೀವಿದ್ದೀರಾ. ನಿಮ್ಮ ಅಧ್ಯಕ್ಷತೆ ಅವಧಿಯಲ್ಲಿ ಏನನ್ನ ವಿಶೇಷವಾಗಿ ಮಾಡಬೇಕಂತ ಅನ್ಕೊಂಡಿದ್ದೀರಾ ಸರ್?
ಈಗ ಒಂದು NCDCಯಿಂದ 1 ಕೋಟಿ 26 ಲಕ್ಷ ರೂಪಾಯಿ ಈಗಾಗಲೇ ನಾವು ಲೋನನ್ನು ತೆಗೆದುಕೊಂಡಿದ್ದೀವಿ. ಅದಕ್ಕೆ 26 ಲಕ್ಷ ರೂಪಾಯಿ ಸಬ್ಸಿಡಿ ಸಿಕ್ಕಿದೆ. ಇವತ್ತು ಅಥವಾ ನಾಳೆನಲ್ಲಿ ಸೈಟನ್ನು ಮಾರ್ಕ್ ಮಾಡಿ, ಈಗಾಗಲೇ ಟೆಂಡರ್ ಮುಗ್ದಿದೆ, ಮಾರ್ಕ್ ಮಾಡಿ ನಾವು ಕಟ್ಟಡ ಪ್ರಾರಂಭ ಮಾಡೋದ್ರಲ್ಲಿದ್ದೀವಿ. ಮತ್ತು ಇನ್ನು ಏನು ಡೆವಲಪ್ಮೆಂಟು ವರ್ಕ್ ಇದೆ, ನಮ್ಮ ಅವಧಿನಲ್ಲಿ ಎಲ್ಲ ಮುಗಿಸೋದಕ್ಕೆ ನಾವು.
ಸಂದರ್ಭದಲ್ಲಿ ಹಿರಿಯ ವಕೀಲ ಕೇಶವಮೂರ್ತಿ, ಓಬಳಪುರ ಹನುಮಂತೇಗೌಡ, ಮಾಜಿ ಅಧ್ಯಕ್ಷ ಗುರುಪ್ರಕಾಶ್, ಉಪಾಧ್ಯಕ್ಷ ವೀರಮಾರೇಗೌಡ, ಸದಸ್ಯ ಪಿಳ್ಳಪ್ಪ, ಗೋವಿಂದರಾಜು ಮತ್ತಿತರ ಗಣ್ಯಾದಿ ಗಣ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು. ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.